ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶುಕ್ಲಾಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಅಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಮನೇಕದಂತ ಭಕ್ತಾನಾಂ ಏಕದಂತಮುಪಾಸ್ಮಹೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೇ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಜಾನಕಿ ರಾಮ ಪಟ್ಟಾಭಿರಾಮ ಶ್ರೀರಾಮ ರಾಮರಥಾಂ ಶ್ರೀಮದ್ಮಹಾರಾಮಚಂದ್ರ ಸ್ವಾಮಿನೇ ನಮಃ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥ ಪ್ರದಾಯಿನಿ ಶ್ರೀಮದ್ವೆಂಕಟನಾಥಾಯಾಂ ಶ್ರೀನಿವಾಸಾಯ ಮಂಗಳಂ. ವೆಂಕಟೇಶೋ ವಾಸುದೇವೋ ಪ್ರದ್ಯುಮ್ನೋ ವಿಕ್ರಮಃ ಸಂಕರ್ಷಣ ನಿರುದ್ಧಶ್ಚ ಶೇಷಾದ್ರಿಪತಿರೇವ ಚ. ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನೇ ಚ ಧೀಮಹಿ ತನ್ನೋ ಲಕ್ಷ್ಮಿ ಪ್ರಚೋದಯಾತ್. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಪದ್ಮಾನನೆ ಪದ್ಮ ಪದ್ಮಪತ್ರೆ ಪದ್ಮಪ್ರಿಯೆ ಪದ್ಮದಲಾಯತಾಕ್ಷಿ ವಿಶ್ವಪ್ರಿಯೆ ವಿಷ್ಣುಮನೋನುಕೂಲೆ ತ್ವತ್ಪಾದ ಪದ್ಮಂ ಮಯಿ ಸನ್ನಿಧತ್ಸ್ವ. ಯಾ ಸಾ ಪದ್ಮಾಸನಸ್ಥಾ ವಿಪುಲಕಟತಟೀಂ ಪದ್ಮಪತ್ರಾಯತಾಕ್ಷೀಂ ಶ್ರೀಂ ಅಂಬಾಂ ಭಗವತೀಂ ಶ್ರೀಂ ಲಲಿತಾಂ ರಾಜರಾಜೇಶ್ವರೀಂ ಹರಿಂ ಕರಾಸನಗರ್ಭಿತಾಂ ನಲಸಿಕಾಂ ಸೋಂ ಕ್ಲೀಂ ಕಳಾಂ ಬಿಭ್ರತೀಂ ಸವರ್ಣಾಂ ವರದಾರಣೀಂ ಚ ವರ್ಷದಾಂ ದೂತಾಂ ತ್ರಿನೇತ್ರೋಜ್ಜ್ವಲಾಂ ವಂದೇ ಪುಸ್ತಕಪಾಸಮಂಕುಶಧರಾಂ ಸ್ರಗ್ಭೂಷಿತಾಂ ಜ್ವಲಾಂ ತ್ವಾಂ ಗೌರೀಂ ತ್ರಿಪುರಾಂ ಫರಾತ್ಪ್ರಕಳಾಂ ಶ್ರೀಚಕ್ರ ಸಂಚಾರಣೀಂ. ಮೀನರಾಶಿ ಮೀನಲಗ್ನ. ಮೀನರಾಶಿ ಮೀನಲಗ್ನದಲ್ಲಿರ್ತಕ್ಕಂಥವ್ರಿಗೆ ಚಂದ್ರನ ಆಸ್ಥಾನ ಚೆನ್ನಾಗಿದೆ, ಗುರುವಿನ ಅನುಗ್ರಹ ಇದೆ, ಇಷ್ಟಾರ್ಥವನ್ನು ಸಿದ್ಧಿಪಡಿಸ್ಕೊಳ್ತಕ್ಕಂಥ ಯೋಗ ಇದೆ. ಆ ಯೋಗಾಯೋಗಗಳನ್ನು ಯೋಗ ಫಲವನ್ನು ಸಿದ್ಧಿಪಡಿಸ್ಕೊಳ್ತಕ್ಕಂತಹ ಅದೃಷ್ಟ ನಿಮ್ಮದಾದ ಮೇಲೆ ನೀವು ಹಾಕುವಂಥ ಪ್ರತಿ ಹೆಜ್ಜೆಯಲ್ಲೂ ಹೆಚ್ಚಿನ ಯಶಸ್ಸಿರುತ್ತೆ. ಆದರೆ ಇಲ್ಲಿ ಯಶಸ್ಸು ಕಂಡರೂ ಕಾಣದಂಥ ರೀತಿಯಲ್ಲಿದೆ. ಕಾರಣ ನಿಮ್ಮ ಜಾತಕದಲ್ಲಿರ್ತಕ್ಕಂಥ ಗುರು ಮತ್ತು ನಿಮ್ಮ ಜಾತಕದಲ್ಲಿರ್ತಕ್ಕಂಥ ಚಂದ್ರ. ಚಂದ್ರ ಮನಸ್ಕಾರಕ, ಗುರು ಕಾರ್ಯವನ್ನು ಸಿದ್ಧಿಪಡಿಸ್ತಕ್ಕಂಥವನು. ಆದರೆ ಗುರುವಿನ ಅನುಗ್ರಹ ಬರ್ಬೋದು. ಫಲಾಫಲಗಳಲ್ಲಿ ಲಾಭ ಸಿಗಬೇಕಾದ್ರೆ ನೀವು ಮೊದಲು ಮಾಡಬೇಕಾದ್ದು ನಿಮ್ಮ ಮನೆಯಲ್ಲಿ ಉತ್ತರಾಭಿಮುಖವಾಗಿ ನಿಂತು ಮನೆಯಲ್ಲಿ ನಿಮ್ಮ ಮನೆ ದೇವರನ್ನ ಪ್ರಾರ್ಥನೆ ಮಾಡಿ. ಮನೆಯಿಂದ ಆಚೆ ಹೊರಡುವಂಥ ಕಾಲ, ಮನೆಯಿಂದ ಹೊರಗೆ ಹೊರಡುವಂಥ ಕಾಲ, ಆಗ ಸೂರ್ಯ ನಮಸ್ಕಾರ ಮಾಡಿ ಮನೆಯಲ್ಲಿರ್ತಕ್ಕಂಥ ನಿಮ್ಮ ಮಾತಾಪಿತೃಗಳಿಗೆ ತಂದೆ ತಾಯಿ ಪಾದ ಮುಟ್ಟಿ ನಮಸ್ಕಾರ ಮಾಡೋದಾಗ್ಲಿ ಅಥವಾ ಹಸನ್ಮುಖಿಯಾದಂಥ ನಗುಮುಖದಿಂದ ಆಚೆ ಹೊರಡತಕ್ಕಂಥದ್ದಾಗ್ಲಿ, ಆ ನಗುಮುಖದಿಂದ ಹೊರಡುವಂಥ ಕಾಲ ಕೆಲಸ ಕಾರ್ಯಗಳಲ್ಲಿ ಸಾಕಷ್ಟು ಲಾಭವನ್ನೇ ಗಳಿಸ್ತೀರಿ. ಬಹಳ ಜಾಗೃತರಾಗಿರ್ಬೇಕು, ಎಚ್ಚರಿಕೆಯಿಂದಿರಬೇಕು. ಆರೋಗ್ಯದಲ್ಲಿ ಉಂಟಾಗ್ತಿರ್ತಕ್ಕಂಥ ಸಮಸ್ಯೆಗಳನ್ನು, ಮಾನಸಿಕವಾದಂತಹ ಒತ್ತಡವನ್ನು, ಕೊಟ್ಟ ಹಣಕಾಸಿನ ಬಗ್ಗೆ ಚಿಂತನೆ ಮಾಡತಕ್ಕಂಥದ್ದನ್ನು, ವಿದ್ಯಾರ್ಥಿಗಳು ಓದಲಿಕ್ಕೆ ಎಷ್ಟೇ ಶ್ರಮಿಸಿದ್ರು ಸಹಿತ ಶ್ರಮ ಎಲ್ಲೋ ವಿಫಲ ಆಗುತ್ತೇನೋ ಎಂಬತಕ್ಕಂಥ ಭಯವನ್ನು ಎಲ್ಲವನ್ನು ದೂರ ಮಾಡಿಕೊಳ್ಬೇಕಾದ್ರೆ ತಮ್ಮ ಚಿಂತನೆ, ತಮ್ಮ ಆಲೋಚನೆ, ತಮ್ಮ ಯೋಜನೆ ಎಲ್ಲವನ್ನು ಸಹಿತ ಸಮಂಜಸವಾಗಿ ದೇವಿಯ ಪ್ರಾರ್ಥನೆಯೊಂದಿಗೆ ಸರಿಪಡಿಸ್ಕೊಳ್ಳಿ. ದೇವಿಯನ್ನು ಆರಾಧನೆ ಮಾಡಿ. ಹಾಗೆ ಸಾಧ್ಯವಾದರೆ ಒಂದೆರಡು ನಾಲ್ಕು ತುಳಸಿ ದಳವನ್ನು ತಂದು ವಿಷ್ಣು ಪಾದದ ಮೇಲೆ ಇಟ್ಟು ದೇವರನ್ನ ಪ್ರಾರ್ಥನೆ ಮಾಡಿದ್ರೆ ಒಂದಿಷ್ಟು ಒಳಿತಾಗಬಹುದು. ಹಾಗೆ ಯಾವುದು ಬೇಡ ಅಂತ ಮನೆಯಲ್ಲಿ ಹಿರಿಯರು ಹೇಳ್ತಾರೋ ಅಥವಾ ಅನುಭವಸ್ಥರು ಹೇಳ್ತಾರೋ ಆ ಮಾತನ್ನು ಆಲಿಸಿ ಅವರಂತೆ ನಡ್ಕೊಂಡ್ರೆ ಇನ್ನಷ್ಟು ಲಾಭವನ್ನು ಗಳಿಸ್ತೀರಿ.
ಏನೇ ಆದರೂ ಯಾರ ಮಾತನ್ನೂ ಸಹಿತ ಲೆಕ್ಕಿಸ್ದಿರ ತಲೆ ಬೀಸ್ಕೊಂಡು ನಡೆದ್ರೆ ಅಲ್ಲಿ ವ್ಯತ್ಯಾಸ, ಕಣ್ಣಲ್ಲಿ ನೀರು ಹಾಕುವಂಥ ಪರಿಸ್ಥಿತಿ ಆಗುತ್ತೆ. ಹೆಣ್ಣು ಮಕ್ಕಳು ಆದಷ್ಟು ತಲೆ ಬಗ್ಸಿ ನಿಂತ್ಕೊಳ್ಳಿ. ಕಾರಣ, ತಲೆ ಬಗ್ಸಿ ಅಂದರೆ ಭೂಮಿ ಕಡೆ ನೋಡಿ ಅಂತಲ್ಲ, ನಿಮ್ಮ ಆಲೋಚನೆಗಳನ್ನು ಯಾರೊಬ್ಬರಿಗಾದ್ರೂ ಸಹಿತ ಸಲ್ಲಿಸಬೇಕಾಗಿರ್ತಕ್ಕಂಥ ಗೌರವವನ್ನು ಅಥವಾ ದುಡುಕಿ ಮಾತಾಡ್ತಕ್ಕಂಥವರ ಮಾತಿಗೆ ಪ್ರತಿ ಮಾತಾಡ್ದಿರ ಸ್ವಲ್ಪ ತಾಳ್ಮೆ ತಗೊಂಡ್ಬಿಟ್ರೆ ಸಾಕಷ್ಟು ಲಾಭವನ್ನು ತಂದುಕೊಳ್ತೀರಿ. ಅಂತಹ ಒಳ್ಳೆ ಫಲಾಫಲಗಳನ್ನು ಸಿದ್ಧಿಪಡಿಸ್ಕೊಳ್ತಕ್ಕಂಥ ಯೋಗ ಫಲ ಅಂದ ನಿಮ್ಮ ಕುಲದೇವರ ಅನುಗ್ರಹ ನಿಮಗೆ ಸಿಗಲಿ. ಶುಕ್ರನ ಅನುಗ್ರಹದಿಂದ ಆರ್ಥಿಕ ಸಂಕಷ್ಟದಿಂದ ಮುಕ್ತರಾಗ್ಬೋದು, ಫಲಾಫಲಗಳನ್ನು ಸಿದ್ಧಿಪಡಿಸ್ಕೊಳ್ಬೋದು. ದೂರಬಾರ ಪ್ರಯಾಣದ ಬಗ್ಗೆ ಆಲೋಚನೆ ಮಾಡ್ಬೋದು. ಇರ್ತಕ್ಕಂತಹ ಉದ್ಯೋಗದಲ್ಲಿ ಒಂದು ಪ್ರಗತಿ ಕಾಣಲಿಕ್ಕೆ ಏನು ಮಾಡ್ಬೋದು, ಏನು ಮಾಡಿದ್ರೆ ಸರಿ ಇರುತ್ತೋ ಅದ್ರ ಬಗ್ಗೆ ಚಿಂತನೆ ಮಾಡ್ಬೋದು. ಒಂದಷ್ಟು ಬೇಡವಾದಂಥ ವಿಚಾರಗಳನ್ನು ತಲೆಯಲ್ಲಿ ಹಾಕೊಂಡ್ಬಿಡ್ತೀರಿ, ಅದರಿಂದ ಹೊರಗಡೆ ಬರ್ಲಿಕ್ಕೆ ಆಗದಿರ ತುಂಬ ನೋವು ಪಡ್ತೀರಿ. ಹಾಗೆ ಕುಟುಂಬದ ಸದಸ್ಯರ ಒಂದು ಆಲೋಚನೆಗಳು, ಕುಟುಂಬದ ಸದಸ್ಯರ ಆಲೋಚನೆ, ಅವರಲ್ಲಿರ್ತಕ್ಕಂಥ ತಪ್ಪು ಒಪ್ಪುಗಳು ಅಥವಾ ಅವರು ನೋವು ಪಡ್ತಕ್ಕಂಥದ್ದನ್ನು ನೋಡಿ ಅವ್ರನ್ನ ಹೇಗೆ ಸರಿಪಡಿಸ್ಬೇಕಪ್ಪ ಅಂತಕ್ಕಂಥ ಆಲೋಚನೆ ಇದೆಯಲ್ಲ, ಬಾಧೆ ಕೊಡುತ್ತೆ. ಹಾಗೆ ದೂರಬಾರ ಪ್ರಯಾಣ ಬೆಳೆಸಬೇಕು ಎಂಬತಕ್ಕಂಥ ಆಲೋಚನೆ ಇದೆ. ಒಂದು ಪುಣ್ಯಕ್ಷೇತ್ರ, ತೀರ್ಥಕ್ಷೇತ್ರ, ದೇವರ ಸಾನ್ನಿಧ್ಯ, ಅಥವಾ ಎಲ್ಲೋ ಒಂದು ಕಡೆ ಹೋಗಿ ಬರಬೇಕು, ಹೋದ್ರೆ ನಮ್ಗೆ ಅನುಕೂಲ ಆಗುತ್ತೆ, ಅಥವಾ ಒಬ್ಬ ಸ್ನೇಹಿತನ ಪರಿಚಯ ಮಾಡಿಕೊಂಡು ಅವರಿಂದ ಜೊತೆ ತಗೊಂಡ್ರೆ ಒಂದು ಬಿಸ್ನೆಸ್ಗೆ ದಾರಿ ಆಗುತ್ತೆ ಅಂತಕ್ಕಂಥ ಆಲೋಚನೆ ಇರುತ್ತೆ. ವಿದ್ಯಾರ್ಥಿಗಳು ಕಂಬೈನ್ಡ್ ಸ್ಟಡೀಸ್ಗೆ ಬಹಳ ಯೋಚನೆ ಮಾಡ್ತೀರಿ. ಪ್ರತ್ಯೇಕವಾಗಿ ಕೂತು ಓದಿದ್ರೆ ಚೆನ್ನ, ಆದರೆ ಕಂಬೈನ್ಡ್ ಸ್ಟಡೀಸಲ್ಲಿ ಚೆನ್ನಾಗಿ ಓದ್ಬೋದು, ಅಲ್ಲಿ ಹೆಚ್ಚು ನಮ್ಮ ಜ್ಞಾನ ಸಂಪಾದನೆ ಆಗುತ್ತೆ ಅಂತ ಅಲ್ಲಿ ಹೋಗ್ತೀರಿ, ಅಲ್ಲೂ ಎಡವುತ್ತೀರಿ. ಏನೇ ಆದರೂ ಲಾಭ ನಷ್ಟ ಎರಡೂ ಸಮ ಸರಿಸಮ ಪ್ರಮಾಣ. ಆದ್ರಿಂದ ಸರಿಯಾದ ಮಾರ್ಗವನ್ನು ಆಯ್ಕೆ ಮಾಡ್ಕೊಳ್ಬೇಕಾದ್ದು ಧರ್ಮ. ನಿಮ್ಮ ಪ್ರಾಂತ್ಯದಲ್ಲಿ ಹತ್ತಿರದಲ್ಲಿ ಎಲ್ಲಾದರೂ ಒಂದು ಕಡೆ ವಿಶೇಷವಾಗಿರ್ತಕ್ಕಂಥ ಬೆಟ್ಟದ ನೆಲ್ಲಿ ಗಿಡ ಇದ್ದರೆ ಈ ಬೆಟ್ಟದ ನೆಲ್ಲಿ ಗಿಡಕ್ಕೆ ಒಂದು ಮೂರು ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡಿಕೊಂಡ್ರೆ ಫಲಾಫಲದಲ್ಲಿ ಅದೃಷ್ಟ ಎಂಬತಕ್ಕಂಥದ್ದು ನಿಮ್ಮದಾಗತ್ತೆ. ಹಾಗೆ ಯಾರೋ ಏನೋ ಮಾತಾಡ್ತಾರೆ ಅಂತ ನೀವು ಮುಂಗೋಪ ಮಾಡ್ಕೋಬಾರ್ದು. ಇನ್ನೊಬ್ಬರು ಆಡುವ ಮಾತಿಗೆ ನೀವು ತಾಳ ಹಾಕೊಂಡು ಕೂತ್ಕೊಂಡ್ರೆ ಅವ್ರು ಜಾರ್ಕೊಳ್ತಾರೆ, ನೀವು ಸಿಕ್ಕಾಕೊಂಡ್ಬಿಡ್ತೀರಿ. ಆಮೇಲೆ ಎಲ್ಲೇ ಹೊರಡಬೇಕಾದ್ರೂ ಸ್ವಲ್ಪ ತಾಳ್ಮೆ ಇರಲಿ. ಆದರೆ ವಾರದಲ್ಲಿ ಮೂರು ದಿವಸನಾದರೂ ಗೋವಿನ ಬಾಲವನ್ನು ಮುಟ್ಟಿ ಆ ಬಾಲದ ಕೂದಲು, ಬಾಲದ ಕೇಶ ಇರುತ್ತಲ್ಲ, ಹಸುವಿನ ಬಾಲದ ಕೇಶ ಕೂದಲು, ಆ ಕೇಶನ ತಲೆಗೆ ತಗಲಿಸ್ಕೊಳ್ಬೇಕು. ಆಗ ಕೆಲವು ದೋಷಗಳು ದೂರ ಆಗುತ್ತೆ, ಮನಸ್ಸಿಗೆ ಶಾಂತಿ ನೆಮ್ಮದಿ ಆಗುತ್ತೆ. ಇಲ್ಲಿ ನಾನು ನಂದು ಎಂಬತಕ್ಕಂಥದ್ದನ್ನು ಬಿಡಬೇಕು, ಶಾಂತಿ ಸಮಾಧಾನವಾಗಿರಬೇಕು. ಸಾಧ್ಯವಾದಷ್ಟು ಆರೋಗ್ಯದ ಕಡೆ ಶೀತಬಾಧೆ, ನೆಗಡಿ, ತಲೆನೋವು, ಕಫ ಕಟ್ಟುವಂಥದ್ದು, ಉಸಿರಾಟ ಪ್ರಕ್ರಿಯೆಯಲ್ಲಿ ತೊಂದರೆ ಆಗುವಂಥದ್ದು, ಒಂಥರ ಗೂರ್ಲು ಅಂತಾರಲ್ಲ ಉಸಿರಾಡಬೇಕಾದ್ರೆ, ಅಥವಾ ರಾತ್ರಿ ಮಲಗಿದ್ದಾಗ ವಿಪರೀತ ಸೌಂಡ್ ಬರುವಂಥದ್ದು, ರಾತ್ರಿ ಪಕ್ಕದಲ್ಲಿ ಯಾರು ಮಲಗಲಿಕ್ಕಾಗಲ್ಲ, ಅಂದ್ರೆ ಆ ಪ್ರಕಾರ ಆಗುವಂತಹ ಪರಿಸ್ಥಿತಿ ಇರುತ್ತೆ. ಇಂತಹ ಸಮಯದಲ್ಲಿ ಆಗಿಂದಾಗಲೇ ಅದಕ್ಕೆ ಉಪಶಮನ ಮಾಡ್ಕೋಬೇಕು. ಅದಕ್ಕೆ ಬೇಕಾದಂತಹ ವೈದ್ಯರ ಸಹಾಯ ತಗೊಳ್ಬೇಕು, ಆರೋಗ್ಯನ ಸರಿಪಡಿಸ್ಕೊಳ್ಬೇಕು. ಯಾವುದೇ ಒಂದು ಕೆಲಸಗಳನ್ನು ಮಾಡಬೇಕಾದ್ರೂ, ಯಾವುದೇ ವೃತ್ತಿಧರ್ಮದ ಆಯ್ಕೆ ನಡೆಸಬೇಕಾದ್ರೂ ಅಲ್ಲಿ ವ್ಯತ್ಯಾಸ, ಲಾಭ ನಷ್ಟಗಳು ಎಲ್ಲವನ್ನು ಚಿಂತನೆ ಮಾಡಬೇಕಾಗತ್ತೆ. ಅಲ್ಲಿ ಸ್ವಲ್ಪ ತೊಂದರೆಗಳಿದೆ. ಆ ತೊಂದರೆ ತಾಪತ್ರಗಳಿಂದ ಮುಕ್ತರಾಗಿ ಒಂದಿಷ್ಟು ಒಳಿತನ್ನು ಸಿದ್ಧಿಪಡಿಸ್ಕೊಳ್ಬೇಕಾದ್ರೆ ಮೊದಲು ನೀವು ಮಾಡಬೇಕಾದ್ದು ಹನುಮನ ಪ್ರಾರ್ಥನೆ. ಮನೋಜವಂ ಮಾರುತತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರದ ಮುಖ್ಯಂ ಶ್ರೀರಾಮದೂತಂ ಶಿರಸಾನಮಾಮಿ. ಹನುಮನ ಪ್ರಾರ್ಥನೆಯಿಂದ ಸಾಕಷ್ಟು ಲಾಭವನ್ನು ನೀವು ತಂದುಕೊಳ್ಬಹುದು. ಒಂದಿಷ್ಟು ಬೆಳಕನ್ನು ಕಾಣ್ತೀರಿ. ಅಂದರೆ ನಿಮ್ಮ ಜೀವನದಲ್ಲಿ ಒಂದು ಹೊಸ ಬದುಕನ್ನು ನೋಡಬೇಕು, ಹೊಸದಾದಂಥ ಕೆಲಸ ಮಾಡಬೇಕು, ಅಥವಾ ಯಾರೋ ಒಬ್ಬ ವ್ಯಕ್ತಿಯನ್ನು ಭೇಟಿ ಮಾಡಿರ್ತೀರಿ, ಅಥವಾ ಅವರಿಂದ ಒಂದಷ್ಟು ಭೂಮಿಗೆ ಸಂಬಂಧಪಟ್ಟ ಲಾಭ ಇರಬೇಕು, ಅಥವಾ ನೀವು ಒಂದಷ್ಟು ಪುಷ್ಪಗಳನ್ನು ಅಥವಾ ವಿಶೇಷವಾಗಿರ್ತಕ್ಕಂಥದ್ದನ್ನು ದಾನ ಧರ್ಮ ಮಾಡಿದರೆ ಅದರ ಫಲಗಳು ಸಿಗಲಿಕ್ಕೂ, ಅಥವಾ ಒಂದು ದೇವತಾರಾಧನೆ ಮಾಡಿದ್ರೆ ಅದರ ಫಲ ಒಂದು ಪುಣ್ಯ, ಒಂದು ಪೂರ್ವಜನ್ಮದ ಪುಣ್ಯ ಅಂತಾರಲ್ಲ, ಅಂತಹ ಪುಣ್ಯ ಫಲ ಸಂಪಾದನೆಗೆ ಒಂದಿಷ್ಟು ಒಳಿತಾಗುತ್ತೆ. ಧೈರ್ಯವಾಗಿ ಒಂದು ಹೆಜ್ಜೆ ಮುಂದಕ್ಕೆ ಹಾಕ್ಬೋದು. ಯಾವುದೇ ಕೆಲಸ ಮಾಡಬೇಕಾದ್ರೂ ಸ್ವಲ್ಪ ಸಮಾಧಾನ ಬೇಕು. ಇಲ್ಲಿ ನಾನು ನಂದು ಎಂಬತಕ್ಕಂತಹ ಮದಮಾತ್ಸರ್ಯ ಒಂದು ಕಡೆ ಆದರೆ, ಯಾರೊಬ್ಬರು ಸಹಾಯ ಮಾಡ್ತಾರೆ ಅಥವಾ ನನ್ನ ಮಾತು ನಡೆಯುತ್ತೆ, ನಾನು ಹೇಳ್ದಂಗಾಗತ್ತೆ, ಅಥವಾ ನನಗೆ ಎಲ್ಲ ಥರ ಬಲ ಇದೆ ಅಂತ ನಾವು ಹೋಗುವಂಥ ದಾರಿನೂ ಅಷ್ಟು ಸರಿಯಲ್ಲ. ಅಷ್ಟು ಬದಲಾವಣೆ ಬೇಕು, ಒಂದಷ್ಟು ಯೋಗ ಫಲ ಬೇಕು, ಒಂದಷ್ಟು ಕಾರ್ಯಗಳಲ್ಲಿ ಸಿದ್ಧಿ ಇರಬೇಕು. ಇದಕ್ಕಾಗಿ ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಒಂದಷ್ಟು ಉತ್ತರಾಭಿಮುಖವಾಗಿ ನಿಂತು ಪ್ರಾರ್ಥನೆ ಮಾಡ್ತಕ್ಕಂಥದ್ದು, ಮನೆಯಿಂದ ಆಚೆ ಹೊರಡಬೇಕಾದ್ರೆ ಮೊದಲು ನಿಮ್ಮ ಮನೆಯ ಪ್ರಧಾನ ದ್ವಾರವನ್ನು ಮುಟ್ಟಿ ನಮಸ್ಕಾರ ಮಾಡ್ತಕ್ಕಂಥದ್ದು, ಮನೆಯ ಮುಂಭಾಗ ಇರ್ತಕ್ಕಂಥ ತುಳಸಿ ಗಿಡಕ್ಕೆ ಒಂದಷ್ಟು ನೀರು ಹಾಕ್ತಕ್ಕಂಥದ್ದು. ತುಳಸಿ ಗಿಡಕ್ಕೆ ಒಂದಷ್ಟು ನೀರು ಹಾಕಿದ್ರೂ ನಿಮ್ಮಲ್ಲಿರ್ತಕ್ಕಂಥ ದೋಷ ಪರಿಹಾರ ಆಗುತ್ತೆ. ಅಂತಹ ಅದ್ಭುತವಾದಂತಹ ಯೋಜನೆ, ಅಂತಹ ಅದ್ಭುತವಾದಂಥ ಆಲೋಚನೆ ನೀವು ಮಾಡಲೇಬೇಕು. ಹಾಗೆ ನಿಮ್ಮ ಕುಲದೇವರನ್ನು ಪ್ರಾರ್ಥನೆ ಮಾಡ್ತಾ ಗುರು ಹಿರಿಯರ ಆಶೀರ್ವಾದ ಪಡೆದು ಒಂದಷ್ಟು ಹಣ್ಣು ಹಂಪಲುಗಳು, ತರಕಾರಿನೋ ಇಂಥದ್ದನ್ನು ನಿಮ್ಮ ಕೈಯಿಂದ ಯಾರಾದರೂ ಒಂದಿಬ್ಬರಿಗೆ ದಾನವಾಗಿ ಕೊಡಿ. ಇದರಿಂದ ತುಂಬ ಅನುಕೂಲವನ್ನು ಸಿದ್ಧಿಪಡಿಸ್ಕೊಳ್ತೀರಿ. ಬುಧನ ಆಸ್ಥಾನ ಚೆನ್ನಾಗಿದೆ, ಗುರುವಿನ ಅನುಗ್ರಹ ಇದೆ, ಇಷ್ಟಾರ್ಥವನ್ನು ಸಿದ್ಧಿಪಡಿಸ್ಕೊಳ್ತಕ್ಕಂಥ ಯೋಗ ಫಲವೂ ಹೌದು, ಕೆಲಸಗಳಲ್ಲಿ ಸಾಕಷ್ಟು ಬದಲಾವಣೆ ತಂತಕ್ಕ ತಂದ್ಕೊಳ್ತಕ್ಕಂಥ ಯೋಗ ಫಲವೂ ಹೌದು. ಮಾನಸಿಕವಾದಂತಹ ತುಂಬ ಒತ್ತಡದಲ್ಲಿದ್ದೀರಿ. ಕೆಲವಷ್ಟು ವಿಚಾರಗಳು ತುಂಬ ಹಿಂಸೆ ಪಡುವಂಥ ರೀತಿ ಆಗುತ್ತೆ. ಕೆಲವು ಮಾತುಗಳನ್ನ ಕೇಳಲಿಕ್ಕಾಗಲ್ಲ, ಕೆಲವು ನಡುವಿಕೆ ನಡವಳಿಕೆಗಳನ್ನು ನೋಡ್ಲಿಕ್ಕಾಗೋದಿಲ್ಲ. ಹಾಗೆ ನಾನು ನಂದು ಎಂಬತಕ್ಕಂತಹದ್ದನ್ನು ಅಥವಾ ವೃತ್ತಿಯಲ್ಲಿ ಅಭಿವೃದ್ಧಿ ಬಗ್ಗೆಯನ್ನ ಅಥವಾ ಯಾವುದೋ ಒಂದು ಕೆಲಸದಲ್ಲಿ ಏನೋ ಒಂದು ಸಾಧನೆ ಮಾಡ್ಕೊಳ್ಬೋದಾ, ಆ ಸಾಧನೆಯೂ ಮಾಡ್ಕೊಳ್ಳಿಕ್ಕೆ ಆಗದಂಥ ರೀತಿಯಲ್ಲಿ ಇರ್ತೀರಿ. ನಿಮ್ಮ ವ್ಯವಹಾರಗಳು ಮತ್ತಷ್ಟು ಅಭಿವೃದ್ಧಿ ಆಗಬೇಕಾದ್ರೆ ಮೊದಲು ನೀವು ಮಾಡಬೇಕಾದ್ದು ಲಕ್ಷ್ಮೀನಾರಾಯಣ, ಲಕ್ಷ್ಮೀ ವೆಂಕಟೇಶ್ವರ ಅಥವಾ ಲಕ್ಷ್ಮೀ ನರಸಿಂಹ, ಹೀಗೆ ಲಕ್ಷ್ಮೀ ಸಮೇತ ಇರತಕ್ಕಂತಹ ಮಹಾವಿಷ್ಣುವನ್ನು ಆರಾಧನೆ ಮಾಡೋದ್ರಿಂದ, ವಿಷ್ಣು ದೇವಾಲಯಕ್ಕೆ ಹೋಗಿ ಬರೋದ್ರಿಂದ ತುಂಬ ಅನುಕೂಲವನ್ನು ತಾವು ಸಿದ್ಧಿಪಡಿಸ್ಕೊಳ್ತೀರಿ. ಗುರುವಿನ ಅನುಗ್ರಹ ಇದೆ, ಆದರೆ ಇಷ್ಟಾರ್ಥವನ್ನು ಸಿದ್ಧಿಪಡಿಸ್ಕೊಳ್ಬೇಕಾದಂಥ ಮನಸ್ಸು ನಿಮ್ಮ ಕೈಲಿಲ್ಲ. ನೀವೆಲ್ಲವೂ ಸರಿಯೇ, ಎಲ್ಲವೂ ಬೆಳಿಗ್ಗೆದ್ರೆ ನಾನು ಇಂಥ ಕೆಲಸ ಮಾಡಬೇಕು, ಹೀಗೆ ಮಾಡಬೇಕು, ಹಾಗೆ ಮಾಡಬೇಕು, ಇದರಿಂದ ನನಗೆ ಅನುಕೂಲ, ಅಥವಾ ಇಂತಹವರ ಸ್ನೇಹ ಬೆಳೆಸಬೇಕು, ಅಥವಾ ಇಂತಹ ವ್ಯಕ್ತಿನ ನೋಡಿ ನನ್ನ ಮನಸ್ಸಿಗೆ ಆನಂದವಾಗಿ ಅವರೊಂದಿಗೆ ಹೊಸ ಸ್ನೇಹವನ್ನು ಬೆಳೆಸಬೇಕು, ಅಥವಾ ಆರ್ಥಿಕ ಪರಿಸ್ಥಿತಿ ಬದಲಾಯಿಸ್ಕೊಳ್ಬೇಕು, ಹೊಸ ಹೊಸ ವ್ಯವಹಾರಕ್ಕೆ ಒಂದು ಚಾಲನೆ ಕೊಡಬೇಕು ಅಂತಕ್ಕಂಥ ಮನಸ್ಸು ಮಾತ್ರ ಅದು ಏನಾಗಬೇಕು ಬಿಡಬೇಕು ಅಂತಕ್ಕಂಥದ್ದನ್ನು ನಿಗದಿಪಡಿಸ್ತಕ್ಕಂಥವನು ಮೇಲೊಬ್ಬ ಇದ್ದಾನೆ. ಸ್ವಲ್ಪ ಎಚ್ಚರಿಕೆ ಆಗಿರಿ. ಈ ಸಮಯದಲ್ಲಿ ಮೋಸಕ್ಕೊಳಗಾಗುವಂಥದ್ದು ಜಾಸ್ತಿ ಇದೆ.
ಹಾಗೆ ಇದೇ ಸಮಯದಲ್ಲಿ ಬೇರೆ ಕೆಲಸಕ್ಕೆ ಬಾರದಂಥ ಆಲೋಚನೆ ಬರುತ್ತೆ. ಹಾಗೆ ಅತಿಯಾದಂತಹ ವೇಗ, ಅತಿಯಾದಂತಹ ಮುಂಗೋಪ, ಅತಿಯಾದಂಥ ಮನಸ್ತಾಪ, ಇದೆಲ್ಲವೂ ಇದೇ ಸಮಯನೇ. ಆದರೆ ಈ ಸಮಯದಲ್ಲಿ ಬಂದೊದಗುವಂಥ ಈ ತೊಂದರೆಗಳಿಂದ ನೀವು ಹೇಗೆ ಮುಕ್ತರಾಗಬೇಕು, ಹೇಗೆ ಹೊರಗಡೆ ಬರಬೇಕು? ಒಂದು ಚಿಟಿಗೆಯಷ್ಟು ಹೆಸರು ಕಾಳು, ಒಂದು ಚಿಟಿಗೆಯಷ್ಟು ಹೆಸರು ಕಾಳು, ಒಂದು ಚಿಟಿಗೆಯಷ್ಟು ಹುರುಳಿಕಾಳು. ಈ ಹುರುಳಿಕಾಳು ಅಂದರೆ ಕೇತು, ಹೆಸರು ಕಾಳು ಅಂದರೆ ಬುಧ. ಈ ಎರಡೂ ಧಾನ್ಯಗಳನ್ನು ಏಕಕಾಲದಲ್ಲಿ ತೆಗೆದುಕೊಂಡು ದೃಷ್ಟಿ ತೆಗೆದು ಹಸಿರು ಗಿಡದ ಮೇಲೆ ಹಾಕೋದ್ರಿಂದ ಆಗಿಂದಾಗಲೇ ಬರ್ತಕ್ಕಂಥ ದೋಷಗಳಿಂದ ಮುಕ್ತರಾಗ್ತೀರಿ. ಶಾಂತಿ ನೆಮ್ಮದಿಯನ್ನು ನಿಮ್ಮದಾಗಿಸ್ಕೊಳ್ತೀರಿ. ತಾಳ್ಮೆಯಿಂದಿರಿ. ನಿಮಗೆ ತಾಳ್ಮೆಯಿಂದ ಇದ್ದು ತಲೆಬಗ್ಸಿ ನಿಂತಾಗ ಭಗವಂತನು ಕೈ ಹಿಡಿತಾನೆ. ಯಾರಾದರೂ ಒಬ್ಬರು ಮಾರ್ಗದರ್ಶಕರು ಬರ್ತಾರೆ. ಇಲ್ಲಿ ನಾನು ಎಂಬತಕ್ಕಂತಹ ಮದಮಾತ್ಸರ್ಯದಲ್ಲಿ ನಡೆದರೆ ಜಾರಿ ಬೀಳಬೇಕಾಗತ್ತೆ, ಇಲ್ಲದ ಅವಮಾನಕ್ಕೆ ಸಿಲುಕೊಳ್ಬೇಕಾಗತ್ತೆ. ಈಗಾಗಲೇ ಸಂಕಷ್ಟದಲ್ಲಿದ್ದೀರಿ, ಸಮಸ್ಯೆ ಕಾಣ್ತಾ ಇದ್ದೀರಿ, ದಿನಕ್ಕೊಂದು ರೀತಿ ಹೊಸ ಹೊಸ ತಾವು ಸಮಸ್ಯೆಗಳು ಎದುರಾಗ್ತಾ ಇದೆ. ನಾನು ಎಂಬತಕ್ಕಂತಹ ಮದಮಾತ್ಸರ್ಯ ಒಂದು ಕಡೆ, ಇರ್ತಕ್ಕಂಥ ಗ್ರಹಸ್ಥಿತಿಗಳಲ್ಲಿ ಇರ್ತಕ್ಕಂಥ ತೊಂದರೆ ಮತ್ತೊಂದು ಕಡೆ, ಮತ್ತೊಂದು ಕಡೆ ರಾಹು ಯಾವಾಗ ದೃಷ್ಟಿಯಲ್ಲಿ ಎಳೆದ ಅಂದರೆ ರಾಹುವಿನ ಒಂದು ದಶಾಭುಕ್ತಿ ಹದಿನೆಂಟು ವರ್ಷ ಅಂತ ಏನಾಯಿತು, ಆಗ ಮಾನಸಿಕವಾದಂಥ ಒತ್ತಡ ಶುರುವಾಯಿತು. ಯಾವುದು ಬೇಡವೋ ಅದು ಬೇಕು ಅನ್ನೋಂಗಾಯಿತು, ಯಾವುದು ಸರಿ ಇಲ್ವೋ ಅದೇ ಸರಿ ಅಂತ ವಾದ ಮಾಡೋಂಗಾಯಿತು. ಸಭೆ ಸಮಾರಂಭಗಳಲ್ಲಿ ಮಾಡಬೇಕಾದ ಕೆಲಸಗಳನ್ನು ಕೈಬಿಟ್ಟಿದ್ದಾಯಿತು. ಮಾನಸಿಕವಾದಂಥ ಒತ್ತಡ ಪ್ರಾರಂಭ ಆಯಿತು. ಇದ್ರ ಜೊತೆಗೆ ಆಹಾರ ಅಥವಾ ಉದ್ಯೋಗ, ವ್ಯವಹಾರ, ಇರ್ತಕ್ಕಂಥ ಸ್ಥಳವನ್ನು ಬಿಟ್ಟು ಮತ್ತೊಂದು ಸ್ಥಳದ ಬಗ್ಗೆ ಚಿಂತನೆ, ಮಾಡುವಂಥ ಕೆಲಸ ಬಿಟ್ಟು ಇನ್ನೊಂದು ಕೆಲಸದ ಬಗ್ಗೆ ಆಲೋಚನೆ, ಏನೇ ಆದರೂ ಇರ್ತಕ್ಕಂತಹ ವೃತ್ತಿ ಧರ್ಮದ ಅಭಿವೃದ್ಧಿಯೋ ಅಥವಾ ನೀವು ಮಾಡ್ತಿರ್ತಕ್ಕಂಥ ಕೆಲಸವೋ ಅಥವಾ ಯಾರೊಬ್ಬರು ಮಾರ್ಗದರ್ಶನ ಹೇಳುವಂಥವ್ರ ಮಾತನ್ನು ಆಲಿಸ್ದಿರ ನೀವು ಪಾತಾಳಕ್ಕೆ ಬಿದ್ದಂಗಾಗಿದೆ. ಸಾಧ್ಯವಾದಷ್ಟು ಮಟ್ಟಿಗೆ ಆಲೋಚನೆ ಮಹಾವಿಷ್ಣು ಪ್ರಾರ್ಥನೆ ಆಗಬೇಕು. ವಿಷ್ಣು ದೇವರನ್ನ ಪ್ರಾರ್ಥನೆ ಮಾಡಿ, ದೇವರಿಲ್ಲ ದಿಂಡ್ರಿಲ್ಲ, ಯಾರೂ ನನ್ನೊಂದಿಗಿಲ್ಲ, ನನ್ನ ಕಷ್ಟ ನನ್ನ ಹಣೆ ಬರ, ಈ ಪ್ರಕಾರವಾದಂಥ ಮಾತುಗಳು ಜಾಸ್ತಿ ಇರುತ್ತೆ. ಏನೇ ಇದ್ರೂ ಹಿಂದೆ ಒಬ್ಬ ಇದ್ದಾನೆ ಕಾಯಲಿಕ್ಕೆ. ಆ ಹಿಂದಿರ್ತಕ್ಕಂಥ ಭಗವಂತನ ಪ್ರಾರ್ಥನೆ ಮಾಡ್ತಾ ಸಾಧ್ಯವಾದರೆ ವಿಷ್ಣು ಆಲಯಕ್ಕೆ ಬಂದು ಒಂದಷ್ಟು ತುಳಸಿಯಿಂದ ಒಂದು ಅರ್ಚನಾ ಸಂಕಲ್ಪವನ್ನು ಮಾಡಿಸಿ ಆ ದೇವಾಲಯದ ಪಶ್ಚಿಮಾಭಿಮುಖವಾಗಿ ನಿಂತು ದೇವಾಲಯಕ್ಕೆ ಬಂದು ದೇವರ ದರ್ಶನ ಮಾಡಬೇಕು. ಪಶ್ಚಿಮಾಭಿಮುಖವಾಗಿ ನಿಂತುಕೊಂಡು ಶನೇಶ್ವರ ಮಂತ್ರವನ್ನು ಹೇಳಬೇಕು. ಓಂ ಶಂ ಶನೇಶ್ವರಾಯ ನಮಃ, ಓಂ ಶಂ ಶನೇಶ್ವರಾಯ ನಮಃ, ಓಂ ಶಂ ಶನೇಶ್ವರಾಯ ನಮಃ. ಹೀಗೆ ಶನೇಶ್ವರನ ಮಹಾಮಂತ್ರವನ್ನು ತಾವು ಉಚ್ಚರಿಸಿದ್ದೆ ಆದರೆ ಆಗಷ್ಟೇ ನೆಮ್ಮದಿಯನ್ನು ಕಾಣ್ತೀರಿ. ಪ್ರಸ್ತುತ ಒಂದಷ್ಟು ಬೆಳಕು ಕಾಣಬಹುದು. ವ್ಯಕ್ತಿಗಳಿಗೆ ತಾವು ಹಾಕುವ ಹೆಜ್ಜೆಯಲ್ಲಿ ಒಂದಷ್ಟು ಲಾಭ ಸಿಗಬೇಕಾದ್ರೆ, ವೃತ್ತಿಯಲ್ಲಿ ಅಭಿವೃದ್ಧಿ ಕಾಣಬೇಕಾದ್ರೆ, ತನ್ನ ಮಾಡಿರ್ತಕ್ಕಂಥ ಕೆಲಸ ನಾಲ್ಕು ಜನಕ್ಕೆ ಗೊತ್ತಾಗಬೇಕಾದ್ರೆ, ನಿಮಗೊಂದು ಸ್ಥಾನಮಾನ ಸಿಗಬೇಕಾದ್ರೆ ಅದಕ್ಕೆ ಗ್ರಹಗತಿಗಳೇ ಕಾರಣ ಅಂತ ಹೇಳ್ತಾರೆ. ಅಂದರೆ ಪೂರ್ವಜನ್ಮದ ಸುಕೃತ ಅಂತಲೋ, ಅಥವಾ ನೀವು ಮಾಡಿರ್ತಕ್ಕಂಥ ಪೂಜಾ ಫಲ ಅಂತಲೋ, ಅಥವಾ ನಿಮ್ಮ ಹಿರಿಯರ ಆಶೀರ್ವಾದ ಅಂತಲೋ, ಇದೆಲ್ಲವೂ ನಿಮ್ಮ ಕೈ ಸೇರಬೇಕಾದ್ರೆ ನಿಮ್ಮ ಜಾತಕದ ಗ್ರಹಸ್ಥಿತಿಗಳು ಸರಿ ಇರಬೇಕು. ಅಂತಹ ಜಾತಕದ ಗ್ರಹಸ್ಥಿತಿಗಳು ಸರಿ ಹೋಗುವಂಥ ಕಾಲ. ಆದರೆ ಇಲ್ಲಿ ನಿಮ್ಮ ಮೂರ್ಖತನ ಅಂತಕ್ಕಂಥದ್ದಿದೆ. ಇಲ್ಲಿ ನಿಮ್ಮ ಮನಸ್ಸು ಏನಾಗ್ತಿದೆ, ಹುಚ್ಚೆದ್ದು ಕುಣಿತಕ್ಕಂತಹದ್ದು, ನಾನು ನಂದು ಎಂಬತಕ್ಕಂಥದ್ದು, ಕಂಡೋರಂದ್ರೆ ಬೇರೊಬ್ಬರ ಆಸ್ತಿ ಬಗ್ಗೆ ಚಿಂತನೆ ಮಾಡ್ತಕ್ಕಂಥದ್ದು, ಅಥವಾ ಇನ್ನೊಬ್ಬರ ಬಗ್ಗೆ ಆಲೋಚನೆ ಮಾಡ್ತಕ್ಕಂಥದ್ದು. ನಿಮಗೆ ಕೊಟ್ಟಂಥ ಭಗವಂತ ನಿಮಗೇ ಸಾಕಷ್ಟು ಕೊಟ್ಟಿರ್ತಾನೆ, ಕೊಟ್ಟಿರ್ತಕ್ಕಂಥದ್ದನ್ನು ತ್ಯಜಿಸ್ತೀರಿ, ಮತ್ತೊಬ್ಬರ ಬಗ್ಗೆ ಚಿಂತನೆ ಮಾಡ್ತೀರಿ. ಇಂತೆಲ್ಲ ಮನಸ್ಥಿತಿಗಳಿಂದ ಮಾನಸಿಕವಾದಂಥ ಒತ್ತಡ ಎದುರಾಗ್ತಾ ಇರುತ್ತೆ. ತಾವು ತೆಗೆದುಕೊಳ್ಳುವಂತಹ ನಿಲುವು ತೀರ್ಮಾನ, ನಿಮಗೆ ಸಿಗುವಂಥ ಒಂದು ಸ್ಥಾನಮಾನ, ನಿಮಗೆ ಸಿಗುವಂಥ ಒಂದು ಗೌರವ, ಇದೆಲ್ಲವೂ ಸಹಿತ ಮತ್ತಷ್ಟು ಅಭಿವೃದ್ಧಿ ಆಗಬೇಕಾದ್ರೆ ಮೊದಲು ನೀವು ಮಾಡಬೇಕಾದ್ದು ಎಲ್ಲಾದರೂ ಒಂದು ಕಡೆ ಪಶು ಪಕ್ಷಿ ಪ್ರಾಣಿಗಳಿಗೆ ಆಹಾರವನ್ನು ಉಣಬಡಿಸ್ತಕ್ಕಂಥದ್ದು. ಸುಂದರವಾದಂಥ ಪ್ರಕೃತಿಯ ಮಡಿಲಲ್ಲಿ ಬಂದು ಸ್ವಚ್ಛಂದವಾದಂಥ ಹಚ್ಚ ಹಸಿರಿರ್ತಕ್ಕಂಥ ಸಾನ್ನಿಧ್ಯಕ್ಕೆ ಬಂದು ಅಲ್ಲಿ ವಿಷ್ಣು ದೇವರನ್ನ ಪ್ರಾರ್ಥನೆ ಮಾಡತಕ್ಕಂಥದ್ದು. ಒಳ್ಳೆಯದಾಗಲಿ, ಶುಭವಾಗಲಿ.